ಸಿಎಂ ಸಿದ್ದರಾಮಯ್ಯನವರು ಯಾವುದೇ ಕಾರ್ಯಕ್ರಮಕ್ಕೆ ಹೋದಾಗ ಹಣೆಗೆ ಕುಂಕುಮ ಹಚ್ಚಲು ಹೋದರೆ ಬೇಡ ಅನ್ನುತ್ತಾರೆ. ಹೀಗಾಗಿ ಸಿದ್ದರಾಮಯ್ಯ ಎಲ್ಲಿಯೇ ಹೋದರೂ ಅವರಿಗೆ ಕುಂಕುಮ ಹಚ್ಚಬೇಡಿ ಎಂದು ವಿರೋಧ ಪಕ್ಷದ ಉಪನಾಯಕರ ಅರವಿಂದ್ ಬೆಲ್ಲದ್ ಹುಬ್ಬಳ್ಳಿಯಲ್ಲಿ ವ್ಯಂಗ್ಯವಾಡಿದ್ದಾರೆ. ನಗರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯನವರು ಮೊದಲಿನಿಂದಲೂ ಹಿಂದೂ ವಿರೋಧಿ ನೀತಿ ಅನುಸರಿಸುತ್ತಾರೆ. ಅವರದ್ದು ಕೇವಲ ಓಲೈಕೆ ರಾಜಕಾರಣ. ಒಂದು ಪ್ರತ್ಯೇಕ ಸಮುದಾಯದ ಓಲೈಕೆಗಾಗಿಯೇ ಹಿಂದೂ ಆಚಾರ ವಿಚಾರಗಳನ್ನು ವಿರೋಧಿಸುತ್ತಾರೆ. ಅದಕ್ಕಾಗಿಯೇ ಅವರ ಹಣೆಗೆ ಕುಂಕುಮ ಹಚ್ಚಲು ಹೋದರೆ ಅವರು ಬೇಡವೆಂದು ತಿರಸ್ಕಾರ ಮಾಡ್ತಾರೆ. ಹೀಗಾಗಿ ಅವರು ಎಲ್ಲಿಯೇ ಹೋದರೂ ಅವರ ಹಣೆಗೆ ಕುಂಕುಮವಿಡಬೇಡಿ, ಬದಲಿಗೆ ಅವರ ತಲೆಗೆ ಟೋಪಿ ಹಾಕಿ ಎಂದು ವ್ಯಂಗ್ಯವಾಡಿದ್ದಾರೆ.
ಅವ್ರಿಗೆ ನೋಡ್ರಿ, ಎಲ್ಲೆಲ್ಲೇ ಹೋಗ್ತಾರ, ನಾ ಜನರಿಗೆ ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಸಿದ್ದರಾಮಯ್ಯನವ್ರು ಎಲ್ಲಿ ಹೋಗ್ತಾರಲ್ಲ ದಯಮಾಡಿ ಕುಂಕುಮ ಹಚ್ಚೋದು ಅವ್ರಿಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರು ಕುಂಕುಮ ಹಚ್ಕೊಳ್ಳೋದಿಲ್ಲ, ಅವ್ರ ಸಂಬಂಧ ಅವ್ರ ಟೊಪ್ಪಿಗೆ ಇರ್ತಾವಲ್ಲ ಹಿಂಗೆ ಹಾಕ್ಕೊಳ್ಳೋದು, ಹಾಂ ಆ ಟೊಪ್ಪಿಗೆ ತೆಗೆದಿಟ್ಕೊಂಡಿರಿ, ಎಲ್ಲೆಲ್ಲಿ ಹೋಗ್ತಾರೆ ಅವ್ರಿಗೆ ಆ ಟೊಪ್ಪಿಗೆ ಹಾಕುತ್ತಾ ಬರ್ರಿ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Nine live news, Hubballi.